ಹೇ, ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ, ನಮ್ಮ ಅಪ್ಪಯ್ಯ ಏನಾರು ಬಂದ್ರೆ ಹೇಳ್ಬೇಕು, ನೀವೇ ಹೇಳ್ಬೇಕು, ಯಾರಿಗೂ ಹೇಳ್ಬೇಡ್ರಿ. ಆ ನಾನು ಬುದ್ಧ ಆಗ್ಬೇಕು ಅಂತ ಹೊರಟೆ, ಗೌತಮ ಬುದ್ಧ ಆಗ್ಬೇಕು ಅಂತ ಆಸೆಯಿಂದ ಹೊರಟೆ ಕಣ್ರಿ, ಆಗ್ಲೇ ಇಲ್ಲ ಅಂತೀನಿ. ನಡುರಾತ್ರಿ ಎದ್ದೋದ್ರು ಆಗ್ಲಿಲ್ಲ ನಾನು. ಯಾಕಾಗ್ಲಿಲ್ಲ ಅಂದ್ರ ಏನಿಲ್ಲ ರೀ, ಗೌತಮ ಬುದ್ಧ ಆಗ್ಬೇಕು ಅನ್ನೋ ಆಸೆನ ಇನ್ನೂ ಬಿಟ್ಟಿರ್ಲಿಲ್ಲ. ಆ ಆಸೆನ ಇಟ್ಕೊಂಡಿದ್ನಲ್ಲ, ಹಂಗಾಗಿ ಬುದ್ಧ ಆಗ್ಲಿಲ್ಲ. ಹಿಂಗೆ ಬುದ್ಧ ಪೂರ್ಣಿಮೆ ದಿನ ನಮ್ಮ ರವಿಕಾಂತ್ ಸರ್ ಅಂತೇಳಿ ಬರಿತಾ ಇರ್ತಾರೆ ಫೇಸ್ಬುಕ್ ಅಲ್ಲಿ, ನೋಡ್ತಾ ಇದ್ದೆ. ಅವ್ರು ಹೇಳಿದ್ರು ನನಗೆ, ಆಹಾ ನೋಡಪ್ಪ, ನೀನು ಬುದ್ಧ ಆಗ್ಬೇಕು ಅಂದ್ರೆ ಆಸೆ ಬಿಡ್ಬೇಕು ನೋಡು, ಇತ್ಲಾಗ ಆಸೆನೂ ಬಿಡ್ಬೇಡ, ಇತ್ಲಾಗ ದುರಾಸೆಗೂ ಹೋಗ್ಬೇಡ. ಆಸೆ ದುರಾಸೆ ನಡುವೆ ಒಂದ್ ಜೀವನ ಈಗ ಕಟ್ಕೊಬೇಕು. ಹೆಂಗ್ ಕಟ್ಕೊಳೋದು? ನೀನ್ ಒಂದ್ ಕೆಲಸ ಆಗ್ಬಿಡು, ನೀನ್ ಇವೆರಡರ ನಡುವೆ ಪ್ರಬುದ್ಧ ಆಗ್ಬಿಡು ಅಂದ್ರು. ಆ ಪ್ರಬುದ್ಧ ಆಗ್ಬೇಕು, ಆಸೆ ದುರಾಸೆಗಳ ನಡುವೆ ಇದೊಂದು ಇದೆ, ಪ್ರಬುದ್ಧ ಆಗ್ಬೇಕು ಅಂತ. ಏನ್ ಸಾರ್ ಏನ್ ಹೇಳ್ಬಿಟ್ರಿ? ಅಲ್ಲ ರೀ, ಏನ್ ಹೇಳ್ಬೇಕು ಅಂತ ಇದೆಯಲ್ಲ, ಏನ್ ಹೇಳ್ತಾರಲ್ಲ ಅದು ಜ್ಞಾನ. ಹೇಳ್ಬೇಕು ಅನ್ನೋದಿದೆಯಲ್ಲ ಅದು ಜ್ಞಾನ. ಹಾಗೆ ಹೇಗ್ ಹೇಳ್ಬೇಕು ಅನ್ನೋದಿದೆಯಲ್ಲ ಅದು ಅವ್ರ ವ್ಯಕ್ತಿತ್ವ ಕಣ್ರಿ. ಎಷ್ಟು ಹೇಳ್ಬೇಕು ಅನ್ನೋದಿದೆಯಲ್ಲ ಅದು ಅವ್ರ ಕೌಶಲ್ಯ. ಹೇಳ್ಬೇಕೋ ಬೇಡವೋ ಅನ್ನೋದಿದೆಯಲ್ಲ, ಅದೇ ಈ ವಿಡಿಯೋ ಮಾಡ್ಬೇಕೋ ಬೇಡವೋ ಅನ್ನೋ ವಿವೇಕ ಇದೆಯಲ್ಲ, ಅದು ವಿವೇಕ. ಅದ್ ನನಗಿಲ್ಲ ಬಿಡ್ರಿ, ನಾನು ಹಂಗು ಹಿಂಗು ಏನೋ ಮಾಡ್ತಿರ್ತೀನಿ. ಹ್ಮ್ ಏಯ್ ಬಡತದೆ ಬಾಲ ಇಲ್ಲಿ. ಅಲ್ಲ ಕಳ್ಳ, ದನ ಕಾಯೋಗಲ್ಲ ಓದಲ್ಲ ಅಂತ ಕಳ್ಸಿರೆ ಓದ್ಲಿಲ್ಲ, ಈಗ ದನ ಕಾಯೋಗಲ್ಲ ಅಂತ ಕಳ್ಸಿರೆ ಅವ್ಯಾವನು ನಾಟಿ ಹಸ ಕಾಯ್ತೀನಿ ನಾನು, ನಾಟಿ ಹಸ ಕಾಯ್ತೀನಿ ನಾನು ಅಂತ. ಹಾ, ಪಕ್ಕದ ಮನೆ ನೋಡ್ಲಾ, ಅಲ್ಲೇ ನೋಡ್ಲಾ, ಇಲ್ಲೇ ನೋಡ್ಲಾ, ಲೇ ಎಚ್ ಎಫ್ ಕಟ್ಟಿ, ಹಾ ಸಿಂಧಿ ಹಸ ಕಟ್ಟಿ ಲೀಟರ್ ಗಟ್ಲೆ ಲೀಟರ್ ಗಟ್ಲೆ ಹಾಲು ಕರೀತಾರೆ, ಬಕೀಟಾಗಿ ಬಕೀಟಾಗಿ ಅಂಡೆ ಕಡಾಯದಾಗೆಲ್ಲ ಹಾಲು ಕರೀತಾರೆ. ಹಂಗ್ ದುಡ್ಡು ಮಾಡಲ್ಲ ಹಾಲು ಕರ್ದು ಅಂದ್ರೆ ಯಾವ ಚೋಟು ಅರ್ಚೇರು ಪಾವು ಇಷ್ಟೇ ಇಷ್ಟ ಹಾಲು ಹಾಕೊಂಡು ನಾಟಿ ಹಸು ಅಂತೇಳಿ ಹಿಡ್ಕೊಂಡು ಕೂತ್ಕೊಂಡಾನೆ ಬಡಿತದೆ. ಅಟ್ಲೀಸ್ಟ್ ಎಮ್ಮೆನಾರು ಕಟ್ಟಿದ್ರೆ ಆ ಮಂದಗಾರ ಹಾಲಿರೋದು, ಹಾಲಿಗಾರು ನೀರ್ ಹಾಕ್ಬೋದಾಯ್ತು, ಇಲ್ಲಿ ನೀರಿಗಾರು ಹಾಲು ಹಾಕ್ಬೋದಾಯ್ತು. ಏನು ದುಡ್ಡು ದುಡಿಯಲ್ಲ ಅಂದ್ರೆ ದುಡ್ಡು ದುಡಿದಂಗೆ ಬರೇ ಥೋ, ಏನ್ ಮಕ್ಕಳಪ್ಪ ಇಂಥರ್ ಮಕ್ಕಳು ನೋಡೋ. ನಿನ್ ದುಡ್ಡು ದುಡಿಯಂಗಿದ್ರೆ ಇಲ್ಲಿರ್ಬೇಕು. ನೀನ್ ಏ ಆಕ್ಟರ್ ಆಗ್ತೀಯೋ, ಡೈರೆಕ್ಟರ್ ಆಗ್ತೀಯೋ, ನೀನು ನೋಡೋ ಎಮ್ ಎಲ್ ಎ ಆಗ್ತೀಯೋ, ಎಂ ಪಿ ಆಗ್ತೀಯೋ, ಏನ್ ಆಗ್ತೀಯೋ, ಅವರೆಲ್ಲ ದುಡ್ಡು ದುಡಿತಾ ಇರ್ತಾನೆ. ಹಂಗ್ ದುಡ್ಡು ದುಡಿಬೇಕಷ್ಟೇ, ದುಡಿಬೇಕು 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 ದುಡಿಬೇಕಷ್ಟೇ ಕಣ ನೀನು. ಅಪ್ಪಯ್ಯ ದುಡಿಬೇಕೆ ಅಪ್ಪ, ನಾನು ಒಬ್ಬ ಒಳ್ಳೆ ವೋಟರ್ ಆಗ್ಬೇಕು ಅಂತಿದ್ದೀನಪ್ಪಯ್ಯ. ಈ ಎಮ್ ಎಲ್ ಎಂ ಪಿ ಅಲ್ಲ, ಒಳ್ಳೆ ವೋಟರ್, ಒಳ್ಳೆ ಒಳ್ಳೆ ಸತ್ ಪ್ರಜೆ ಆಗ್ಬೇಕು ಅಂತಿದ್ದೀನಿ. ವೋಟರ್, ಓ ವೋಟ್ ಹಾಕ್ಬೇಕಾರೆ ಎಷ್ಟು ಎಷ್ಟು ಓಟ್ ಹಾಕ್ತೀಯಾ ಅಪ್ಪಯ್ಯ? ಒಂದೇ ಓಟ್ ಅಪ್ಪಯ್ಯ. ಏ ಒಂದೇ ಓಟ್ ಹಾಕಿರಿ ಏನ್ ಲಾಗಿ ಸಿಗ್ಗಿಡ್ತೈತಿ ಅಪ್ಪ? ಎಷ್ಟು ಕೊಡ್ತಾರೆ ಎಷ್ಟು ಕೊಡ್ತಾರೆ ಒಂದು ಓಟಿಗೆ ಎಷ್ಟು ಕೊಡ್ತಾರೆ ಅಪ್ಪಯ್ಯ? ಏನು ಇಸ್ಕೊಂಡು ನಂಗೆ ಓಟ್ ಹಾಕ್ಬೇಕಣಪ್ಪಯ್ಯ? ಬಡಿದದೆ ಏನು ಇಸ್ಕೊಂಡು ನಂಗೆ ಓಟ್ ಹಾಕಿರಿ ಯಾವಲ್ಲ ನೀನು ಸಾಕನು? ಹಾ ಬೇಡ, ಅದಾಗ್ಬೇಡ, ಬೇರೆ ಏನಾರು ಆಗು ಅಪ್ಪಯ್ಯ. ಹಂಗಾರೆ ಅಪ್ಪಯ್ಯ ನಾನು ಕವಿ ಆಗ್ತೀನಪ್ಪಯ್ಯ, ಅಪ್ಪಯ್ಯ ನಾನು ಸಾಹಿತಿ ಆಗ್ತೀನಪ್ಪಯ್ಯ. ಲೇ ಅವು ದುಡ್ಡು ದುಡಿತವ? ಇಲ್ಲಪ್ಪಯ್ಯ. ನೋಡು, ದುಡ್ಡು ದುಡಿ ಅಂತದಿದ್ರೆ ಹೇಳು ಅಪ್ಪಯ್ಯ. ಅಟ್ಲೀಸ್ಟ್ ನೋಡಲೇ, ಸನ್ಯಾಸಿ ನನ್ನ ಮನೆ ಮಂತ್ಯಾನ ಬೆಳಗ್ದಂಗಿದ್ರು ಪರವಾಗಿಲ್ಲ, ಹ್ಮ್ ಸನ್ಯಾಸಿ ಆಗ್ಬಿಡು. ಹಾ, ನನ್ನ ವಂಶ ಉದ್ಧಾರ ದೊಡ್ಡದಾಗ್ದಂಗಿದ್ರು ಪರವಾಗಿಲ್ಲ, ಸನ್ಯಾಸಿ ಆಗು, ದುಡ್ಡು ದುಡಿ. ಹ್ಮ್ ನೋಡು ಅಪ್ಪಯ್ಯ, ಒಂದ್ ಕೆಲಸ ಅಪ್ಪಯ್ಯ, ನಾನು ಮನುಷ್ಯ ಆಗ್ಬಿಡ್ತೀನಪ್ಪಯ್ಯ, ಮಾನವ ಆಗ್ಬಿಡ್ತೀನಪ್ಪಯ್ಯ. ಬಡತದೆ ಮಾನವ ಆಗ್ತೀಯ, ಮಾನವ. ಲೇ ನೋಡು, ಹೋಗ್ಲಿ ಅತ್ಲಾಗೆ ದೇವ್ರಾಗ್ತೀನಿ ಅಂತಲಾರು ಹೇಳು. ನೀನು ಕೂರ್ಸಿ ಒಂದ್ ಮಂಟಪ ಕಟ್ಟಿ ಅದಕ್ಕೊಂದು ಅಲಂಕಾರ ಮಾಡಿ ನಾಲ್ಕು ಕಾಸು ತಟ್ಟಿಗೆ ದುಡ್ಡಾರು ಬೀಳಂಗ್ ಮಾಡ್ತೀನಿ. ದೇವ್ರಾಗ್ತಾನೆ, ಏನೋ ಮನುಷ್ಯ ಆಗ್ತಾನಂತೆ. ದೇವ್ರಾರು ಆಗು, ಮನುಷ್ಯ ಆಗ್ಬೇಡ, ಮನುಷ್ಯ ಆಗ್ಬೇಡ ನೀನು. ದುಡ್ಡು ದುಡ್ಡು ನೋಡು, ನೀನ್ ಆಗ ಅವ್ರಿಗೆ ಇಲ್ಲಿರ್ಬೇಡ ನಮ್ಮ ಮನೆಗೆ. ಹೊಲ್ಟಾಗ್ತಾರೆ ಹೊಲ್ಟಾಗ್ತಾರೆ. ಅಪ್ಪಯ್ಯ ತಳ್ಬೇಡಪ್ಪಯ್ಯ. ಹ ಎಂತ ಮಕ್ಳು ಹುಟ್ಟಿರಪ್ಪ ನನಗೆಲ್ಲ. ಹ ಟ್ರನ್ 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 ಟ್ರನ್. ಹಲೋ, ಯಾರೀ? ಹಾ, ಯಾರು? ನವೀನ? ಹಾ, ಆ ಬಂಗ್ ನನ್ ಪೆದ್ ನನ್ ಮಗ, ನನ್ ನನ್ ಮಗನೇ ನನ್ ಮಗನೇ ಹೇಳ್ರಿ ಅವನು, ನನ್ ಮಗನೇ. ಏನು ಎಪ್ಪತ್ತೈದು ಸಾವಿರ ಏನೋ ಯಾವ ಅಕೌಂಟಿಗೆ ಹಾಕದ? ಹೌದಾ? ಉಯ್ ಲೇ ಬಲ ಇಲ್ಲಿ ಬಲ ಇಲ್ಲಿ. ಏನಪ್ಪಯ್ಯ ಏನೋ ದುಡ್ಡು ಅಂತ ನೋಡ್ಲಾ? ಹಾ ಹೇಳ್ರಿ. ಹಲೋ, ಹಾಂ ಮೇಡಮ್, ಹೌದಾ? Okay madam, okay madam. ಏನದು ಎಪ್ಪತ್ತೈದು ಸಾವಿರ ಅಂದ್ರು, ದುಡ್ಡು ಅಂದ್ರು. ಏನಿಲ್ಲಪ್ಪಯ್ಯ, ಹಿಂಗೆ ವಿಡಿಯೋ ಮಾಡ್ತಿದ್ನಲ್ಲ ಅದಕ್ಕೆ ದುಡ್ಡು ಬಂದಿತ್ತಂತೆ, ದುಡ್ಡು ಹಾಕಿದಾರಂತೆ ಅಪ್ಪಯ್ಯ. ಹೌದಾ, ದುಡ್ಡು ದುಡ್ಡು ಹಾಕಿದಾರ? ಮತ್ತೆ ಇದೇನು ಹೇಳಲೇ ಇಲ್ಲ, ಹೆಂಗಾಗ್ತಾರೆ? ಏ ಅದೇ ಬಿಡಪ್ಪಯ್ಯ, ಅದು ನಿನಗೆ ಹೇಳಿದ್ರೆ ಅರ್ಥ ಆಗಲ್ಲ. ನೋಡಪ್ಪಯ್ಯ, ನಾವೆಂದು ದುಡ್ಡಿನಿಂದೆ ಹೋಗಬಾರದು, ದುಡ್ಡೇನೆ ನಮ್ಮ ಹಿಂದೆ ಬರಲಿ ಎಂದು ಕೂರಬಾರದು. ನಮ್ಮ ಇಷ್ಟದ ಹೇಳಿರೋದು ಕೇಳಿಲ್ಲನಪ್ಪಯ್ಯ? ಅಪ್ಪಯ್ಯ ಹಂಗೆ ಕಣಪ್ಪಯ್ಯ. ಲೇ ಏನೂ ಇಲ್ಲ ನೋಡು, ನೀನು ಹಿಂಗ್ ದುಡ್ಡು ದುಡಿತೀನಿ ಅಂದ್ರೆ ಹಿಂಗೆ ದುಡ್ಡು ದುಡಿ, ಇನ್ವೆಸ್ಟ್ಮೆಂಟ್ ಮಾಡ್ದಂಗೆ ದುಡಿ ದುಡಿಯಾ ದುಡಿ, ಹಿಂಗೆ ಇದೇ ಇದೇ ಬೆಸ್ಟ್ ಐತಿ, ದುಡಿ ದುಡಿ ದುಡಿ. ನೋಡು ಮರಕ್ ಕಟ್ತೀಯೋ ಎಲ್ಲಿ ನೋಡು, ನನಗೆ ನನ್ನ ಕೊಳ್ಳಿಯ ಕಟ್ಟು ವಿಡಿಯೋ ಮಾಡು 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 ಅಪ್ಪಯ್ಯ ಮಾಡು ಅಂದ್ರೆ ಹೆಂಗಪ್ಪಯ್ಯ? ನೋಡು ಅದೆಲ್ಲ ಗೊತ್ತಿಲ್ಲ, ಈಗ ಒಂದು ವಿಡಿಯೋ ಮಾಡ್ಬೇಕು, ಮಾಡು, ಅದೇನ್ ಮಾಡ್ತೀಯ ಮಾಡು. ಅಪ್ಪಯ್ಯ ನಿತ್ ಗಂಟೆಗೆ ಒಂದು ವಿಡಿಯೋ ಮಾಡು ಅಂದ್ರೆ ಹೆಂಗಪ್ಪಯ್ಯ ಮಾಡೋದು? ಅಪ್ಪಯ್ಯ ದನಗಳು ಬೇರೆ ಅಲ್ಲ, ಏಯ್ ದನಗಳು ಹೋಗ್ಲಿ ಬಿಡ್ಲಾ, ಮಾಡ್ಲಾ ವಿಡಿಯೋ ಮಾಡ್ಲಾ? ನೋಡು ಅಪ್ಪಯ್ಯ ಅದು ಕತೆ ಹೇಳ್ಬೇಕು, ಕತೆ ಹೇಳಕ್ಕೆ ಕ್ಯಾರೆಕ್ಟರ್ ಬೇಕಪ್ಪಯ್ಯ. ಯಾ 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 ಕ್ಯಾರೆಕ್ಟರ್? ನನಗಿಂತ ಕ್ಯಾರೆಕ್ಟರ್ ಬೇಕಾ? ನನ್ನನ್ನೇ ಕ್ಯಾರೆಕ್ಟರ್ ತಗ ಅಪ್ಪಯ್ಯ. ಅದು ಲೇಡೀಸ್ ಕ್ಯಾರೆಕ್ಟರ್ ಅಪ್ಪಯ್ಯ ಕತೆಲಿರೋದು, ಲೇಡೀಸ್ ನೋಡು, ನಾನೇ ನಾನೇ ಲೇಡೀಸ್, ಓಕೆನಾ? ಮಾಡು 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 ಅಪ್ಪಯ್ಯ. ಆ ಲೇಡೀಸು ಭಿಕ್ಷುಕಿ ಪಾತ್ರ ಅಪ್ಪಯ್ಯ, ಭಿಕ್ಷುಕಿನ ಭಿಕ್ಷುಕಿ ನೋಡು, ನನ್ ನನಗಿಂತ ಭಿಕ್ಷುಕಿ ಭಿಕ್ಷುಕ ಬೇಕಾ? ನಾನು ನಾನು ಭಿಕ್ಷುಕಿಗಿಂತ ಚೆನ್ನಾಗಿಲ್ವಾ? ಹಾಂ ಮಾಡು ಮಾಡು, ನಾನೇ ಭಿಕ್ಷುಕ. ಆಯ್ತು, ನಮ್ಮ ಅಪ್ಪಗೆ ಮಾಡ್ತೀನಿ ತಡಿ. ಹಾಂ ಏನು ಗೊತ್ತಾ ಅಪ್ಪಯ್ಯ, ಒಂದು ಊರು, ಊರಲ್ಲಿ ಒಬ್ಳು ಭಿಕ್ಷುಕಿ ಇರ್ತಾಳಂತೆ, ನೋಡಕ್ ತುಂಬಾ ಸುಂದರವಾಗಿರ್ತಾಳಂತೆ. ಏ ನನ್ನಂಗ? ಹ್ಞೂ ಅಪ್ಪಯ್ಯ ನಿನ್ನಂಗೆ ನಿನ್ನಂಗೆ. ಅಪ್ಪಯ್ಯ ಆ ಸುಂದರಿನ ನೋಡಿ ಒಬ್ಬ ಒಳ್ಳೆ ರಾಜ ಬಂದು, ಆ ರಾಜ ಆ ಊರಿನ ರಾಜ ನೋಡಿ ಮದುವೆ ಆಗ್ಬೇಕು ಅಂತ ಆಸೆಯಾಗಿ ಮದುವೆ ಆಗ್ಬಿಡ್ತಾನಂತೆ ಅಪ್ಪಯ್ಯ. ರಾಜದಲ್ಲಿ ರಾಜಾಸ್ಥಾನದಲ್ಲಿ ಅವಳನ್ನ ರಾಣಿಯಾಗಿ ಮೆರೆಸ್ಬಿಡ್ತಾನಂತೆ ಅಪ್ಪಯ್ಯ. ಮದುವೆ ಆತು, ಒಂದ್ ತಿಂಗಳಾತು. ಆಮೇಲೆ ಅಪ್ಪಯ್ಯ ರಾಣಿ ಯಾಕೋ ಸಣ್ಣಕ್ಳು ಕಡ್ಡಿ ಆಗ್ತಾಳಂತೆ ಅಪ್ಪಯ್ಯ. ಹಾ ಸಣ್ಣಕ್ಳು ಕಡ್ಡಿ ಅಲ್ಲ ಅಪ್ಪಯ್ಯ, ಸಣ್ಣಕ್ಳು ಕಡ್ಡಿ ಅಂದ್ರೆ ಹಿಂಗೆ ಒಣಗ್ತಾಳಪ್ಪಯ್ಯ, ಚೆನ್ನಾಗಿರಲ್ಲ, ಅಲ್ಲಿ ಒಂಥರ ರೋಗ ಬರ್ದಲ್ಲಂಗೆ ಆಗಿರ್ತಾಳೆ ಅಪ್ಪಯ್ಯ. ಹೌದಾ? ಅಯ್ಯೋ ಪಾಪ, ಯಾಕಂತೆ? ಏನಿಲ್ಲಪ್ಪಯ್ಯ, ಹಂಗ ಕಾರಣ ಏನು ಅಂತ ಹುಡುಕ್ತಾರಂತೆ, ಯಾರಿಗೂ ಗೊತ್ತಾಗಲ್ಲಂತೆ ಅಪ್ಪಯ್ಯ. ಒಬ್ಬ ಮಂತ್ರವಾದಿ ಕರೆಸ್ತಾನಂತೆ, ಆ ಮಂತ್ರವಾದಿ ಬಂದು ಒಂದೇನೋ ಹೇಳ್ಬಿಡ್ತಾನಂತಪ್ಪಯ್ಯ. ಒಂದ್ ಕೆಲಸ ಮಾಡಿ, ಆ ರಾಣಿಯ ಆಸ್ಥಾನದ ಸುತ್ತ ಮೂಲೆ ಮುಸುಕು ಕಿಂಡಿ ಕಂಡಿಗಳಲ್ಲೆಲ್ಲನ ಹಣ್ಣು ಹಂಪಲು ದವಸ ಧಾನ್ಯಗಳನ್ನೆಲ್ಲ ಇಟ್ಬಿಡ್ರಿ ಅಂತನಂತೆಪ್ಪ. ಇಟ್ಟ ಮೇಲೆ ಒಂದ್ ತಿಂಗಳು ಬಿಟ್ಟು ಬರ್ತಾನಂತಪ್ಪಯ್ಯ, ರಾಣಿ ಮೊದ್ಲಂಗೆ ದಷ್ಟಪುಷ್ಟವಾಗಿ ಸುಂದರವಾಗಿರ್ತಾಳಂತಪ್ಪಯ್ಯ. ಹೌದಾ? ಹೆಂಗಲೇ ಇದು, ಏನಿದು, ಎಂತ ಕತೆ ಹೇಳ್ಬಿಟ್ಟೆ, ಹೆಂಗಲೇ ಇದು? ಅಪ್ಪಯ್ಯ ಏನಿಲ್ಲಪ್ಪಯ್ಯ, ಈ ಬಡೆತವು ಮೊದ್ಲೇ ಭಿಕ್ಷುಕಿ ಅಲ್ಲಪ್ಪಯ್ಯ, ಭಿಕ್ಷೆ ಬೇಡಿ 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 ರೂಢಿ ಆಗ್ಬಿಟ್ಟಿರ್ತೈತಿ. ನಾನ್ ಯಾವ ಸ್ಥಾನಕ್ಕೆ ಹೋದ್ರು ಅದ್ ನನ್ನ ಸ್ಥಾನ ಅಂತ ಅನ್ಕಣಂಗೆ ಇಲ್ಲಪ್ಪಯ್ಯ. ನಾನ್ ರಾಣಿ, ನನ್ನ ಕರ್ತವ್ಯವೇನು, ಆ ನಾನ್ ಹೆಂಗಿರ್ಬೇಕು, ಆ ನನ್ನ ಜವಾಬ್ದಾರಿಗಳು ಏನು ಅಂತ ತಿಳ್ಕೊಳಲ್ಲಪ್ಪಯ್ಯ. ಏ ಏನಲ್ಲೇ ನನಗೆ ಬೈತಿದ್ಯಾ? ಏ ನಿನಗಲ್ಲಪ್ಪಯ್ಯ, ಕ್ಯಾರೆಕ್ಟರ್ ಕ್ಯಾರೆಕ್ಟರ್ ಒಳಗಿರೋ ಅಂತ ರಾಣಿಗೆ ರಾಣಿ ಬೈತಿದ್ದೀನಿ ಅಪ್ಪಯ್ಯ. ಹಿಂಗೆ ಅಪ್ಪಯ್ಯ, ಈಗ ನಮ್ಮ ಜನಗಳು ಓಟ್ ಹಾಕ್ಬೇಕು. ಓಟ್ ಹಾಕ್ಬೇಕಾರೆ ಅವ್ರು ಕೊಡೋಂಥ ಹಣ, ಲಿಕ್ಕರು, ನಿಕ್ಕರು, ಪ್ಯಾಂಟು, ಶರ್ಟು, ಬನಿಯನ್ನು ಆ ಅವಕ್ಕೆ ನೋಡಿ ಓಟ್ ಹಾಕ್ಬಿಡ್ತವೆ. ಹಣ್ಣಿಗೆ ಜೈ ಅಂತೇಳಿ ಹೂನಾರ ಹಾಕ್ಬಿಡ್ತಾವಪ್ಪಯ್ಯ. ಅಪ್ಪಯ್ಯ ಆಕ್ಚುಲಿ ಪ್ರಜಾಪ್ರಭುತ್ವದಲ್ಲಿ ಪ್ರಜೆನೇ ಪ್ರಭು ಅಂತ ಗೊತ್ತಿಲ್ಲಪ್ಪಯ್ಯ, ಅವರೇ ರಾಜರು ಅಂತ ಗೊತ್ತಿಲ್ಲಪ್ಪಯ್ಯ. ಯಾರ್ಯಾರೋ ಹೀರೋಗಳನ್ನ ಹೀರೋ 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 ಅಂತಾರೆ, ಇವ್ರೊಳಗಿರೋಂಥ ಹೀರೋ ಇವ್ರಿಗೆ ಗೊತ್ತಿಲ್ಲಪ್ಪಯ್ಯ. ಹ್ಞೂ ಅಪ್ಪಯ್ಯ, ನಿನ್ನಂಗೆ ನನಗೆ ಯಾಕಲೆ ಬೈತೀಯ ಅಲ್ಲಪ್ಪಯ್ಯ. ನಿನ್ ಕ್ಯಾರೆಕ್ಟರ್ ಒಳಗಿರೋಂಥ ಕ್ಯಾರೆಕ್ಟರ್ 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 ಬಾ ನೀನು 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 ರಾಣಿ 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 ಹಾ ರಾಣಿ ಅಂತ ಗೊತ್ತಿಲ್ಲಪ್ಪಯ್ಯ. ರಾಣಿ ಜವಾಬ್ದಾರಿ ಗೊತ್ತಿಲ್ಲ, ಪ್ರಜೆ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಹಣಕಾಸು ಅಂದ್ರೆ ಏನು ಅಂತ ಗೊತ್ತಿಲ್ಲ, ತೆರಿಗೆ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ನಮ್ಮ ಜಾತಿನ ಗೆಲ್ಬೇಕು, ನಮ್ಮ ಧರ್ಮದನ್ ಗೆಲ್ಬೇಕು, ನಮ್ಮ ಆದ್ರೂ ಗೆಲ್ಬೇಕು, ಇದ್ರ ಗೆಲ್ಬೇಕು, ಗೆಲ್ಲಿ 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 ಯಾರ್ಯಾರೋ ಗೆಲ್ಸಿ ಅಪ್ಪಯ್ಯ. ಇವ್ರ ಕೊನೆಗೆ ಸೋತೋಗ್ಬಿಡ್ತಾರಪ್ಪಯ್ಯ. ಲೇ ಹಂಗಾರೆ ಇವರೆಲ್ಲ ಯಾವಾಗ್ಲೇ ಗೆಲ್ಲೋದು ಅಪ್ಪಯ್ಯ? ಇವರೆಲ್ಲ ಗೆಲ್ತಾರಪ್ಪಯ್ಯ, ಒಂದ್ ದಿವಸ ಗೆಲ್ತಾರಪ್ಪಯ್ಯ, ಗೆದ್ದೇ ಗೆಲ್ತಾರಪ್ಪಯ್ಯ. ಇವ್ರು ಗೆಲ್ಲಿ ಅಂತಲಯ್ಯ. ಆ ರಾಜಸ್ಥಾನದಲ್ಲಿ, ಆ ರಾಜ್ಯದಲ್ಲಿ ಪ್ರಜಾಕೀಯ ಅಂತ ಒಂದ್ ವಿಚಾರ ಬಂತು ಅಪ್ಪಯ್ಯ. ಹಾ ಅದೇ ಸಿನಿಮಾ ಡೈರೆಕ್ಟರ್ ಉಪೇಂದ್ರ, ಓ ಗೊತ್ ಗೊತ್ತಾನೆ, ಅವರು ಪ್ರಜಾಕೀಯ ಅಂತಂದ್ರು. ಅದು ತಂದ ಮೇಲೆ ಹಿಂಗೆ ಒಂದಿಷ್ಟು ಜನ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಅಂತ ವಿಡಿಯೋ ಮಾಡ್ತಾ ಇದ್ರು. ವಿಡಿಯೋ ಮಾಡ್ದಂಗಿದ್ರೆ ಯಾಕಲೇ ನವೀನ ವಿಡಿಯೋ ಮಾಡಿಲ್ಲ ಒಂದ್ ವಾರ ಆತು ಅಂತ ತಟ್ಟಿ ಬಡ್ದೆ ಸರಪ್ಪಯ್ಯ. ಹಿಂಗೆಲ್ಲ ಜನ ಹೇಳಿ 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 ಅಂತ ಸುಮಾರು ಜನ ಈ ರೀತಿ ವಿಡಿಯೋ ಮಾಡಿ ಜನಗಳಿಗೆ ಅವೇರ್ನೆಸ್ ಮೂಡಿಸಿ ಇನ್ನೂ ಎಷ್ಟೋ ಜನ ಮಂಕೊಂಡಿರೋರು ಎದ್ದಿದ್ದಾರೆ, ಎದ್ದಿರೋರು ನಿಲ್ಲೋ ಹೋಗಿದ್ದಾರೆ, ಇನ್ನೂ ಕೋಮದಲ್ಲಿರೋರಿದ್ದಾರೆ. ಅವ್ರನ್ನೆಲ್ಲ ಎದ್ದೇಳಿಸ್ಬೇಕು ಅಂದ್ರೆ ಅಪ್ಪಯ್ಯ ವಿಡಿಯೋ ಮಾಡ್ತಾ ಇರ್ಬೇಕಪ್ಪಯ್ಯ. ನಿನ್ನಂತರು ಇನ್ನು ಸತ್ತಿದ್ರು ಸ ಬದುಕಿದ್ರು ಸತ್ತಿರಂಗಿದಾರಪ್ಪಯ್ಯ. ಲೇ ಯಾಕೋ ನನ್ ಬುಡಕೆ ಬತ್ತಿದ್ಯಾ, ಏನಾರ ಆತು ತಗ, ಇದಕ್ಕೂ ದುಡ್ಡು ಬದಿತ್ತಾನೆ. ಹ್ಞೂಕಪ್ಪಯ್ಯ, ದುಡ್ಡು ಬರೇ ದುಡ್ಡು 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 ಅಂತ ಹಿಂಗೆಲ್ಲ ಮಾಡ್ತಾ ಇದೀವಪ್ಪಯ್ಯ. ಕ್ಷಣಿಕ ಸುಖಕ್ಕೆ ಬಲಿ ಆಗ್ತಿದೀವಪ್ಪಯ್ಯ. ನಮ್ದೇ ಸಾಮ್ರಾಜ್ಯ ಅಪ್ಪಯ್ಯ, ಗೊತ್ತಿಲ್ಲ ನಾವೇ ಇಲ್ಲಿ ಭಿಕ್ಷುಕರಾಗಿದ್ದೀವಿ. ಏನ್ ಮಾಡೋದು ಅಪ್ಪಯ್ಯ? ಅದೆಲ್ಲ ಸರಿ ಮಗನೇ, ಈ ವಿಡಿಯೋ ಮಾಡಿದ್ಯಲ್ಲ, ಇದು ನೀನೇನೋ ಒಬ್ಬ ಮಾಡಿದ್ಯಾ, ಅಲ್ಲಿ ಯಾರೋ ಒಬ್ಬ ಮಾಡ್ತಾನೆ, ಇಲ್ಲಿ ಯಾರೋ ಒಬ್ಬ ಮಾಡ್ತಾನೆ, ಇದೆಲ್ಲ ಎಲ್ಲ ಜನಗಳಿಗೆ ಹೆಂಗ್ ತಿಳಿತೈತಿ ಅಪ್ಪಯ್ಯ? ಇದ್ರಾಗೆ ಶೇರ್ ಬಟನ್ ಅಂತ ಐತಿ ಅಪ್ಪಯ್ಯ. ಆ ಶೇರ್ ಬಟನ್ ಹೋದ್ಮೇಲೆ ಎಷ್ಟೆಷ್ಟೋ ಸಾವಿರ ಜನಕ್ಕೆ ಶೇರ್ ಆಗುತ್ತೆ, ಅವರೆಲ್ಲ ನೋಡ್ಬೋದಪ್ಪಯ್ಯ. ನೋಡಿದ್ಮೇಲೆ ನೋಡಿದ್ಮೇಲೆ ಅವ್ರು ತಿಳಿದ್ರು ಇನ್ನೂ ಶೇರ್ ಮಾಡ್ಬೋದಪ್ಪಯ್ಯ. ಇಲ್ಲ ಅಂದ್ರೆ ಬಾಚಿ ಹಿಡ್ಕೊಂಡು ಮನೆ ಹಿಡ್ಕೊಂಬೋದಪ್ಪಯ್ಯ. ಬಿಡಪ್ಪಯ್ಯ, ಅವ್ರ ಬಗ್ಗೆ ಎಲ್ಲ ಯಾಕೆ ತಲೆ ಕೆಡ್ಸ್ಕೊಂತೀಯ, ಶೇರ್ ಮಾಡೋರು ಇದಾರಪ್ಪಯ್ಯ.